ಓಂ ಹ್ರೀಂ ಕಾಲಿ ಕಪಾಲಿನಿ ಗೋರೇ ನಾದಿನಿ ವಿಶ್ವಜನ್ಮೋಹ ಸರ್ವಮೋಹ ಮೋಹ ತ ತ ತ ಸ್ವಾಹ.
ನಮಸ್ಕಾರ ಸರ್, ನಿಮ್ಮ ಆಫೀಸಿನ ಒಳಗೆ ಮಂತ್ರೋಚ್ಚಾರಣೆ ಕೇಳಿ ದಾರಿ ತಪ್ಪಿ ಬೇರೆ ಕಡೆ ಬಂದಿದ್ದೀನ ಅಂತ ನನಗೆ ಭಯವಾಗಿತ್ತು. ನೀವು ಬಾಗಿಲು ತೆರೆದು ದರ್ಶನ ನೀಡಿದ ಮೇಲೆ ನನಗೆ ಸಮಾಧಾನ ಆಯಿತು. ಅದೇನು ಮಂತ್ರೋಚ್ಚಾರಣೆ ಸರ್ ಅದು?
ಓಹೋ, ನಿಮಗೂ ಕೇಳಿಸಿಬಿಡ್ತಾ? ಅದು ಶತ್ರುನಾಶ ಮಂತ್ರ. ನಮ್ಮ ಶತ್ರುಗಳನ್ನು ನಾಶ ಮಾಡೋಕೆ ಉಚ್ಚರಿಸುವ ಮಂತ್ರ. ಬಿಜೆಪಿ ಸರ್ಕಾರವನ್ನು ಉರುಳಿಸೋದಕ್ಕೆ ಈ ಮಂತ್ರ. ಆದರೆ ನೀವು ದರ್ಶನ ಅನ್ನೋ ಪದ ಯಾಕೆ ಬಳಸ್ತೀರಿ? ದರ್ಶನ ಕೊಡೋಕೆ ನಾನೇನು ದೇವರೇ? ನಾನು ಹುಲು ಮಾನವ. ಬೇರೆ ಪಕ್ಷಗಳಲ್ಲಿ ಮುಖಂಡರನ್ನು ದೇವರಂತೆ ಕಾಣಬಹುದು, ನಮ್ಮ ಪಕ್ಷದಲ್ಲಿ ಆಗಿಲ್ಲ.
ಅಲ್ಲ ಸರ್, ಶತ್ರುನಾಶ ಮಂತ್ರ ಅಂತ ಹೇಳಿದ್ರಲ್ಲ, ನಿಮ್ಮ ರಾಜಕೀಯ ಶತ್ರುಗಳು ಅಂದ್ರೆ ಬಿಜೆಪಿ ತಾನೇ? ಅಲ್ಲ ಸರ್, ಮಂತ್ರಕ್ಕೆ ಮಾವಿನಕಾಯಿ ಉದುರಿಸುವುದೇ ಕಷ್ಟವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನೀವು ಮಂತ್ರ ಹೇಳಿ ಸರ್ಕಾರ ಉರುಳಿಸೋಕೆ ಸಾಧ್ಯವೇ ಸರ್?
ನೋಡಿ, ಕೆಲವು ದಿನಗಳ ಹಿಂದೆ ನಮ್ಮ ಪಕ್ಷದ ಮುಖಂಡ ರಾಹುಲ್ಜಿ ಭಾಷಣ ಮಾಡುತ್ತಾ ಏನು ಹೇಳಿದ್ರು? ಆಟಮ್ ಬಾಂಬ್ಗಿಂತ ದೊಡ್ಡದು ಯಾವುದು? ಅದು hydrogen bomb. Vote ಚೋರಿ hydrogen bomb ಸಿಡಿಸೋದಾಗಿ ರಾಹುಲ್ಜಿ ಹೇಳಿದ್ರು. ನೋಡಿ, ಯಾವುದಾದ್ರೂ ಕಾಮಗಾರಿ ಆರಂಭಿಸೋ ಮುಂಚೆ ಗುದ್ಲಿ ಪೂಜೆ ಮಾಡಲ್ವೇ? ಹಾಗೆ ಇದು ಕೂಡ ಆ hydrogen bomb ಸಿಡಿಸೋ ಕೆಲಸ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಯಶಸ್ವಿಯಾಗಿ ನೆರವೇರೋದಕ್ಕೆ ಈ ಮಂತ್ರೋಚ್ಚಾರಣೆ ಮಾಡಿದ್ದು.
ಅಲ್ಲ ಸರ್, ರಾಹುಲ್ಜಿ ಹಿಂದೆಯೂ ಅನೇಕ ಬಾಂಬ್ಗಳನ್ನು ಸಿಡಿಸಿದ್ದರು, ಆದರೆ ಎಲ್ಲ ಒಟ್ಟು ಪಟಾಕಿ ಆಗಿದ್ದು ನಿಮಗೆ ಗೊತ್ತೇ ಇದೆ. ರಾಹುಲ್ಜಿ ಸರಿಯಾಗಿ ಹೋಮ್ವರ್ಕ್ ಮಾಡದೆ ಬಾಂಬ್ ಸಿಡಿಸೋಕೆ ಹೋಗ್ತಾರೆ, ಅದಕ್ಕೆ ಎಲ್ಲವೂ ಟುಸ್ಸಾಗ್ತಾ ಇದೆ. ಇನ್ನು hydrogen bomb ಕೂಡ ಅದೇ ಸಾಲಿನಲ್ಲಿ ಸೇರುತ್ತೋ ಏನೋ. ಬಿಜೆಪಿ ಸರ್ಕಾರ ಚೆನ್ನಾಗಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇದೆಯಲ್ಲ, ಯಾಕೆ ಸರ್ ಉರುಳಿಸೋ ಪ್ರಯತ್ನ?
ಬಿಜೆಪಿ ಸರ್ಕಾರ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಿದೆ ಅಂತ ನೀವು ಹೇಳಿದ್ದು ಸರಿಯಾಗಿ ಇದೆ. ಆದರೆ ಅಭಿವೃದ್ಧಿಯಾಗಿದ್ದು ಯಾರು? ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಅಭಿವೃದ್ಧಿಯಾಗಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಸಾಲ ಎಷ್ಟಿತ್ತು? ಐವತ್ತೈದು ಲಕ್ಷ ಕೋಟಿ ರೂಗಳಿತ್ತು. ಈಗ ನೂರಅರವತ್ತೈದು ಲಕ್ಷ ಕೋಟಿ ರೂಗೆ ಜಂಪ್ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಾಲರ್ ಮೌಲ್ಯ ಎಷ್ಟಿತ್ತು? ಐವತ್ನಾಲ್ಕು ರೂಪಾಯಿ ಇತ್ತು. ಈಗ ಎಷ್ಟಾಗಿದೆ? ಈಗ ಎಂಬತ್ತೇಳು ರೂಪಾಯಿಗೆ ಏರಿಕೆ ಆಗಿದೆ.
ನೋಡಿ ಸರ್, ಬಿಜೆಪಿ ಸರ್ಕಾರ ಡಿಫೆನ್ಸ್ಗೆ ಎಷ್ಟು ಹಣ ಖರ್ಚು ಮಾಡ್ತಾ ಇದೆ, ಅದಕ್ಕೆಲ್ಲ ಹಣ ಬೇಕಲ್ಲ. ಈಗ ವಿದೇಶಗಳಿಂದ ರಕ್ಷಣಾ ಸಾಮಗ್ರಿಗಳಿಗೆ ಭಾರಿ ಬೇಡಿಕೆ ಬಂದಿದೆ. ಬ್ರಹ್ಮೋಸ್, ಆಕಾಶ ಕ್ಷಿಪಣಿಗಳು ವಿದ್ಯಾರ್ಥಿ ಭವನ್ ಮಸಾಲೆ ದೋಸೆ ರೀತಿ ಬಿಕ್ರಿ ಆಗ್ತಿವೆ. ಬಂಡವಾಳ ಹಾಕಿ ಲಾಭ ಮಾಡಿಕೊಳ್ಳುವ ವಿದ್ಯೆನ ಬಿಜೆಪಿ ಕರಗತ ಮಾಡಿಕೊಂಡಿದೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡಾಲರ್ ಮೌಲ್ಯ ಐವತ್ನಾಲ್ಕು ಇತ್ತು ಅಂತ ಹೇಳಿದ್ದೀರಾ, ಆದರೆ ಹತ್ತೊಂಬತ್ತು ನಲವತ್ತೇಳರಲ್ಲಿ ಒಂದು ಡಾಲರ್ಗೆ ಒಂದು ರೂಪಾಯಿ ಮೌಲ್ಯವಿತ್ತು. ಒಂದು ರೂಪಾಯಿ ಇದ್ದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ನಾಲ್ಕು ರೂಪಾಯಿಗೆ ಏರಿಕೆಯಾಗಿದ್ದು ಹೇಗೆ?
ಆಗ ಯಾರ ಸರ್ಕಾರ ಇತ್ತು? ನಿಮ್ಮ ತ- ಸರ್ಕಾರ ತಾನೇ ಇದ್ದಿದ್ದು.
ಅಂತೂ ನಮ್ಮ ಬುಡಕ್ಕೆ ಕೊಳ್ಳಿಟ್ಬಿಟ್ರಿ. ಮೋದಿ ಸಾಹೇಬ್ರನ್ನ ಟಿವಿಲಿ ತೋರಿಸಿದಾಗೆ ರಾಹುಲ್ಜಿನ ಟಿವಿಯಲ್ಲಿ ಯಾಕೆ ತೋರಿಸ್ತಿಲ್ಲ? ನಿಮಗೂ ಮೋದಿಜಿಗೂ ಅಷ್ಟೊಂದು ಬಾಂಧವ್ಯ ಬೆಸೆದುಕೊಂಡಿದ್ದು ಹೇಗೆ? Rahul Gandhi ಐನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು, ಆದರೆ ಇಡೀ ದೇಶಕ್ಕೆ ಗೊತ್ತಾಗ್ಲೇ ಇಲ್ಲ. ಯಾಕೆ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಟಿವಿಯಲ್ಲಿ ತೋರಿಸ್ಲೇ ಇಲ್ಲ.
ಸರ್, ರಾಹುಲ್ಜಿ ಅವರನ್ನು ತೋರಿಸ್ತೀವಲ್ಲ, ರಾಹುಲ್ಜಿ ಮೇಲೆ ಯಾವುದಾದ್ರೂ ಕೇಸ್ ಆದಾಗ, ಉದಾಹರಣೆಗೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಇಡಿ ರಾಹುಲ್ಜಿಯನ್ನು ಕರೆಸಿ ವಿಚಾರಣೆ ಮಾಡಿದಾಗ ಅವರ ಮುದ್ದಾದ ಮುಖವನ್ನು ನಾವು ಟಿವಿಯಲ್ಲಿ ತೋರಿಸಲ್ವೇ? ನಮ್ಮ ಅದೃಷ್ಟ, ಆಗ ಅವರ ಗಡ್ಡ ಪೂರ್ತಿ ಮುಖವನ್ನು ಆವರಿಸಿಕೊಂಡಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಮೋದಿ ಎಂಬ ಸರ್ನೇಮ್ ಯಾಕೆ ಎಲ್ಲ ಕಳ್ಳರು ಇಟ್ಟುಕೊಳ್ತಾರೆ ಅಂತ ಪ್ರಶ್ನೆ ಬಾಣವನ್ನು ರಾಹುಲ್ಜಿ ಎಸೆದಿದ್ದರು. ಅದಕ್ಕಾಗಿ ಸೂರತ್ ಕೋರ್ಟ್ ರಾಹುಲ್ಜಿಗೆ ಎರಡು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿದಾಗ ಅವರನ್ನು ನಾವು ಟಿವಿಯಲ್ಲಿ ತೋರಿಸಿಲ್ವೇ? ಅವರ ಅದೃಷ್ಟ ಚೆನ್ನಾಗಿತ್ತು, ರಾಹುಲ್ಜಿ ಎರಡು ವರ್ಷಗಳ ಜೈಲು ಶಿಕ್ಷೆಯಿಂದ ಪಾರಾದ್ರು. ರಾಹುಲ್ಜಿ ಎಂ ಪಿ ಸೀಟ್ ಕಳೆದುಕೊಂಡಾಗ ಅವರ ಬಗ್ಗೆ ನಾನಾ ರೀತಿ ಟಿವಿಗಳಲ್ಲಿ ವರ್ಣನೆ ನಾವು ಮಾಡಿಲ್ಲವೇ? ಇಷ್ಟೇ ಸಾಕ, ಇನ್ನೂ ಬೇಕಾ ಸರ್?
ಸಾಕು ಸಾಕು, ನಿಮ್ಮ ಬುರುಡೆ ಪ್ರತಾಪ ಸಾಕು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಬ್ಕಿ ಬಾರ್ ಮೋದಿ ಸರ್ಕಾರ ಎಂಬ ಘೋಷಣೆಯೊಂದಿಗೆ ಅಧಿಕಾರಕ್ಕೇರಿದ ಮೋದಿಜಿ ಅಚ್ಚೆ ದಿನ್ ಆನೆ ವಾಲೆ ಎನ್ನುತ್ತಾ ಕಳೆದರು. ಆದರೆ ಶ್ರೀಸಾಮಾನ್ಯ ಅಚ್ಚೆ ದಿನ್ ಕಬ್ ಆಯೆಂಗೆ ಎನ್ನುತ್ತಾ ರಸ್ತೆ ಕಡೆ ದಿಟ್ಟಿಸಿ ನೋಡ್ತಿದ್ದಾನೆ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಘೋಷಣೆ ಮಾಡಿದ್ರಿ. ಆದ್ರೆ ಅದಾನಿ ಅಂಬಾನಿ ಕೋ ಸಾಥ್ ಸಬ್ಕಾ ವಿನಾಶ ಆಯಿತು ನೋಡಿ. ಈ ಬಾರಿ hydrogen bomb ಟುಸ್ಸಾಗೋ ಚಾನ್ಸೇ ಇಲ್ಲ. ಮಹದೇವಪುರದಲ್ಲಿ ವೋಟ್ ಚೋರಿ ಆಟಂ ಬಾಂಬ್ ಬಳಿಕ ಈಗ ಅದಕ್ಕೂ ದೊಡ್ಡದಾದ hydrogen bomb ಬರ್ತಾ ಇದೆ ಎಂದು ಬಿಹಾರ ಚುನಾವಣೆ ಪ್ರಚಾರದಲ್ಲಿ ರಾಹುಲ್ಜಿ ಹೇಳಿದ್ದಾರೆ.
Okay sir, okay sir. Rahulji ಅವರದ್ದು ಆರಂಭ ಶೂರತ್ವ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಕೊನೆಗೆ ಆ ಬಾಂಬ್ ಕೂಡ ಟುಸ್ಸಾದಾಗ ಅವರು ತಪ್ಪು ಹೊರಿಸೋದು ಯಾರ ವಿರುದ್ಧ? ಮೋದಿಜಿ ವಿರುದ್ಧವೇ. ಮೋದಿಜಿ ಏನು ಉಪಾಯ ಮಾಡಿ hydrogen bomb ಟುಸ್ ಮಾಡಿದ್ದಾರೆಂದು ಆರೋಪಿಸಬಹುದು.
ಬಿಜೆಪಿ ಸರ್ವಾಧಿಕಾರದ ಎಲ್ಲ ಲಕ್ಷಣ ತೋರಿಸ್ತಾ ಇದೆ. ವಿರೋಧ ಪಕ್ಷ ಸಚಿವರ ಮೇಲೆ ಇಡಿ ದಾಳಿ ಮಾಡಿಸೋದು ನಿಮಗೆ ಗೊತ್ತೇ ಇದೆ. ಆದರೆ ಬಿಜೆಪಿ ಪಕ್ಷಕ್ಕೆ ಸೇರಿಕೊಳ್ಳದೆ ಕಳಂಕಿತರೆಲ್ಲ ವಾಷಿಂಗ್ ಮೆಷಿನ್ಗೆ ಹಾಕಿದ ಬಟ್ಟೆಗಳ ರೀತಿಯಲ್ಲಿ ಕ್ಲೀನ್ ಆಗೋದು ಹೇಗೆ? ವಿರೋಧ ಪಕ್ಷ ಭ್ರಷ್ಟರಿಗೆ ಕೂಡ ಬಿಜೆಪಿ ಪಕ್ಷ ಹೆಬ್ಬಾಗಿಲು ಮುಕ್ತವಾಗಿ ತೆರೆದಿಟ್ಟಿರೋದು ಏಕೆ ಮೇಡಮ್?
ಸರ್, ನಿಮ್ಮ ಕಾಂಗ್ರೆಸ್ ಆಡಳಿತದಲ್ಲಿ ಸರ್ವಾಧಿಕಾರ ಇರಲಿಲ್ವೇ? ರಾಜ್ಯಪಾಲರನ್ನು ಚೂ ಬಿಟ್ಟು ವಿರೋಧ ಪಕ್ಷ ಸರ್ಕಾರಗಳನ್ನು ಉರುಳಿಸುವ ಆಟದಲ್ಲಿ ಕಾಂಗ್ರೆಸ್ ಏನು ಕಡಿಮೆ ಇರಲಿಲ್ಲ. ಈ ನಂಬಲರ್ಹ ಮೂಲಗಳ ಒಂದು ಅಂದಾಜಿನ ಪ್ರಕಾರ ವಿರೋಧ ಪಕ್ಷಗಳು ಸುಮಾರು ಐವತ್ತು ಸರ್ಕಾರಗಳನ್ನು ರಾಷ್ಟ್ರಪತಿ ಆಡಳಿತ ಹೇರಿಕೆ ಮೂಲಕ ಉರುಳಿಸಿದ್ದು ಏನು ಕಡಿಮೆ ಸಾಹಸವೇ ಅದು?
ಸರಿ ಸರಿ, ನೀವು ಬಿಜೆಪಿ ಫೇವರ್ ಅಂತ ನಮಗೆ ಗೊತ್ತೇ ಇದೆ. ಇಂಟರ್ವ್ಯೂ ಬೇಗ ಕ್ಲೋಸ್ ಮಾಡಿ ಮನೆಗೆ ಹೋಗಿ. ಮಿತ್ರರೇ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.